ಅಲ್ಲಿ ಹೇಳ್ತಾರೆ ಪ್ಲೀಸ್. ಇವಾಗ ಒಂದು ಹೊಸದಾಗಿ ಟ್ರೆಂಡ್ ನೀವು ಮೀಟ್ ಮಾಡಿದ್ದೀರಾ? ಏನ್ ಹೇಳಿದ್ರು ಗೊತ್ತಾ ನಂಗೆ?
ಅವರೇ ಇದು.
And jump! Good job! Good job!
Good job, good job.
All right. Now show me your most angry expression. 3, 2, 1, go!
ಧಮ್ಕಿ ಬಾಗ್ತಿಯಪ್ಪ ಅದ್ರ ಮೇಲೆ.
I think you have what it takes to be the next movie star. Keep up the
I heard you are new here, eh? Come lah, gua boleh advise you where the best place to makan around here.
ಮಾತಾಡಿ, ಏನ ಮಾತಾಡ ಮಾತಾಡ.
I know best, eh? Eh, sayang. Gua suka kasut Malik lu, ah. Very cantik. Rosemary your sarung terbaik lah. Corak batik saya. Choose your design.
ಇದೆಲ್ಲ ರಂಗೋಲಿ ಗಾರ್ಡನ್ ಅಂತ ಒಂದೈತೆ
ಹಾ.
ನೋಡು. ಇದು Spirits of Singapore boat ride ಅಂತ ಹೋಗ್ತಾ ಇದ್ದೀವಿ.
ಕೊಟ್ ಅಲ್ಲ.
ಬೈಕ್ ಇದು ಬೋಟ್ ರೈಡು.
ಕೊಟ್ಬಿಡಿ ಸರ್.
ಇರೋ ಇರೋ ಕಾಣಿಸ್ತದೆ.
ಹ್ಞೂ ಸರ್.
ಓಯ್ ಓಯ್ ಓಯ್. ಬ್ಯಾಲೆನ್ಸ್.
ಬ್ಯಾಲೆನ್ಸ್.
ಹಾ, ಓಕೆ ಓಕೆ.
ನಾನ್ ಬಂದು ಬಂದು ಇವನ್ ಕುತ್ಕಂಡೆ ಎಲ್ಲ ವಾಲ್ಸ್ ಗಿಲ್ಸ್ಬಿಟ್ಟ ಅರ್ಧಕ್ಕ.
ಓಹೋ ಅಣ್ಣ, ಬ್ಯಾಲೆನ್ಸ್ ಮಾಡ್ಬೇಕಂತೆ ನಾವೇ. ನಾವು ಇಲ್ಲೋಡಿ, ಇಲ್ಲಿ ನಾನು ತೂಕ ಇದ್ದೀನಿ ಅಂತ ವಾಲ್ತಾ ಇರೋದು ಅದು.
ಓ ಇನ್ನೇನು ಏ
ಇಲ್ಲೋಡು, ಹಂಗಾದ್ರೆ ಹೋಗ್ಬಿಡ್ತೀನಿ ಇತ್ತ ಇದೋ ಬೀಳ್ಸ್ಬಿಡ್ತೀನಿ ಎಲ್ಲಾರು. ಸೋಮನ್ ಕಡೆ ವಾಲೋದು ಇವಾಗ.
ಸೋಮಣ ಬ್ಯಾಲೆನ್ಸ್ ಮಾಡು.
ಬೋಟ್ ರೈಡ್ ಹೋಗ್ತಾ ಇದ್ದೀರಿ. ಬೋಟ್ ರೈಡ್ ನೋಡಿ ನಾವೇ ಬ್ಯಾಲೆನ್ಸ್ ಮಾಡ್ಬೇಕಂತ. ಇಲ್ಲೋಡು, ನಾನು ಈ ಕಡೆ ಯಾರನ್ನ ಜಾಸ್ತಿ ಹೊಲ್ದ್ರೆ ವಾಲ್ ಬಿಡ್ತದೆ.
ಇಲ್ಲಿ F1.
ಇಲ್ಲೋಡು ನೋಡು ನೋಡು, ಬ್ಯಾಲೆನ್ಸ್ ಮಾಡು. ಇಲ್ಲೋಡು ನೋಡಿ, ಇವಾಗ ನೋಡಿ, ಇಲ್ಲೋಡು. ಇಂಥವ್ರೆ ಸಿಕ್ಕ್ರೆ ಎಲ್ಲ. ಹಾ ನೋಡಿ ನೋಡಿ, ಇಲ್ಲೇ ದೇವಸ್ಥಾನ, ನಮ್ಮ ದೇವಸ್ಥಾನ ಈ ಥರ ಇದ್ದಂಗದೆ.
ನಮ್ ದೇವಸ್ಥಾನ ಅಲ್ಲ, ನಮ್ದಲ್ಲ.
ಪಾ ಅಲ್ಲಪ್ಪೋ, ನಮ್ದೇ ಎಲ್ಲ.
ಓ ಇಲ್ಲಾರ ಅವ್ರೆ.
ಓ ಗೌರವೇಶ್ವರ.
ಓಹೋ,
ನೋಡಿಗಿರಿ, ಏನಿಗಿರಿ ಇದು?
ಇದೇನೋ ಇದಪ್ಪ ಈ ಕಡೆ ಈ ತರ ದೊಡ್ಡ ದೊಡ್ಡದು ಇದೆಲ್ಲ ಮಾಡಿ ಇದೆಲ್ಲ ಮಾಡ್ತಾರೆ.
ಇದು ಹಬ್ಬ ಥೈಲ್ಯಾಂಡು ಬ್ಯಾಂಕಾಕ್ ಎಲ್ಲ ಹಬ್ಬ.
ಹಬ್ಬ ಹಬ್ಬ ಎಲ್ಲ ಥೈಲ್ಯಾಂಡ್ ಬ್ಯಾಂಕಾಕ್ ಎಲ್ಲ ಈ ತರ ದೊಡ್ಡ ದೊಡ್ಡದು ಮಾಡಿ ಹಬ್ಬ ಎಲ್ಲ ಮಾಡ್ತಾರೆ ಆ ಕಡೆ.
ಜಸ್ಟ್ ಒಂದ್ ರೌಂಡ್ ಅಷ್ಟೇ ಬೋಟಲ್ಲಿ.
ಚೆನ್ನಾಗೈತೆ.
ಕತ್ಲೆ ಕತ್ಲೆ.
ಮುಂದೆ ಎಲ್ಲ ಕರ್ಕೊಂಡು ಅಲ್ಲೇ ಅವರೇನ.
ಸರ್.
ಅಷ್ಟೇ.
ಇದು ಹೆಂಗಿತ್ತು? ಹೆಂಗಿತ್ತು ರೀ?
ಹೆಂಗಿತ್ತು ಎಕ್ಸ್ಪೀರಿಯನ್ಸಾ?
ಹೆಂಗಿತ್ತು? ಕತ್ಲೆ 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 ಕತ್ಲೆ.
ಓಪನಿಂಗು ಕತ್ಲೆ, ಕ್ಲೋಸಿಂಗ್ ಕತ್ಲೆ, ಕತ್ಲೆ ಕತ್ಲೆ ಕತ್ಲೆ.
ಕತ್ಲೆ.
ಬೋಟ್ ರೈಡ್ ಆಗೋಯ್ತು ಗೆಳೆಯರೇ.
ಕತ್ಲೆ ಕತ್ಲೆ ಕತ್ಲೆ. ಒಂದು ಕತೆ ಹೇಳ್ತೀನಿ ಕೇಳಿ ಇಲ್ಲಿ ಕತ್ಲದು. ಮಮ್ಮಿ ರೈಡ್ ಹಂಗೆ ಕತ್ಲು ಕತ್ಲು ಅಂತ ಹೋಗಿ ಏನು ಅಂತ ಕರ್ಕೊಂಡೋಗಿ ಮಮ್ಮಿ ರೈಡ್ ಆಗ ಮಮ್ಮಿ ಎಲ್ಲ ಗ್ಯಾಪ್ನ ಬಂದ್ಬಿಟ್ಟಿದ್ರಲ್ಲಿ.
Turn to your left, next station. Thank you.
ನಾನೇ ಇಲ್ಲ, ರೀಟೇಕ್.
ಏಯ್, ಕುತ್ಕೊಳ್ಳ ಅಲ್ಲಿ ಮೊದ್ಲೇ.
ರೀಟೇಕ್, ರೀಟೇಕ್. ರೀಟೇಕ್, ರೀಟೇಕ್ ಮಾಡು, ರೀಟೇಕ್ ಮಾಡು.
ಟಾಟಾ.
ಏ, ಬಂದವನ್ ಬಂದವನ್ ಕಳ್ಳ.
ಇವಾಗ ಏನು ಮಾಡೋಕಿದ್ದಾರೆ? ಅಕ್ಸೆಪ್ಟ್ ಮಾಡು.
ಬೇಡ ಬೇಡ, ರೀಟೇಕ್, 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 ರೀಟೇಕ್ ಮಾಡು. Retake, retake, retake.
Accept.
ಓ, ಏನೋ ಐತೆ ಮುಂದೆ.
ಅಲ್ಲಿರುತ್ತೆ ಫೋಟೋ.
ಗೆಳೆಯರೇ ನೋಡಿ, ಇಲ್ಲಿ ಒಬಾಮ ಇದ್ದಾರೆ, ನಮ್ಮ ಮೋದಿಜಿ ಅವರಿದ್ದಾರೆ, ನೆಲ್ಸನ್ ಮಂಡೇಲಾ. ಗಿರಿ, ಇಬ್ಬರದು ಸೇಮ್ ಶರ್ಟ್ ನಿಮ್ದು. ಬಾಯ್ ಪಕ್ಕದ ನೆಲ್ಸನ್ ಮಂಡೇಲಾ ಅಂಡ್ ಗಿರಿಧರ್ ಗಾಂಧಿ ತಾತ, ನಮ್ಮ ಗಾಂಧೀಜಿಯವರು.
ಪಯಮ ಹೇಳೋದ.
ಬೇಡ ಇವಾಗೆಲ್ಲ, ಐ ಬೇಡ ಅಲ್ಲ. ನಮ್ಮ ಮೋದಿಜಿಯವರು ಇದ್ದಾರೆ. ಮೋದಿಜಿ ಇವ್ರು ಯಾರು? ಇವರ ವಿಕ್ಟೋರಿಯಾ ಇರಬೇಕು, ಕ್ವೀನ್ ವಿಕ್ಟೋರಿಯಾ ಇರಬೇಕು. ನಮ್ಮ ಗಿರಿಧರ್ ಅವರು ಮೋದಿಜಿ ಜೊತೆ ಫೋಟೋ ತೆಗೆಸ್ಕೊಂತ ಇದ್ದಾರೆ. ಸೆಕೆಂಡ್ ಮಾಡಿಗಿರಿ ಮೋದಿಜಿಗೆ ಅಷ್ಟೇನಾ?
ಮಾಡ್ಬೇಕು ಮೋದಿಜಿ ಹತ್ರ. ಸೆಕೆಂಡ್ ಎಲ್ಲ ಇಲ್ಲ.
ಓಕೆ ಕೂಲ್, ಆಯ್ತು ಬಾ. ಇವ್ರು ಮೀಟ್ ಆಯ್ತು. ಒಬ್ಬ ಇಲ್ಲಿ ಒಬ್ಬ ಒಬ್ಬ ಮೀಟಾಗಿ ಬರ್ಲಿ ಬಾ. ಬಂತು ಇಲ್ಲಿ ನೋಡಿ, ಕ್ವೀನ್ ವಿಕ್ಟೋರಿಯಾ ಜೊತೆ ನಮ್ಮ ಸೋಮಣ್ಣವ್ರು ಇದ್ದಾರೆ.
ಏನಣ್ಣ?
ಸೋಮಣ್ಣ ಏನಣ್ಣ ನೀನು ವರ್ಷ
ಏನಿ?
ಯಾರ? ಓ the boxer Ali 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 Giri Ali ಜೊತೆ ಒಂದು ವಿಡಿಯೋ.
ಹಿಡ್ಕೊ ಸೋಮಣ್ಣ.
ಗ್ರೇಟ್ ಅಲಿ. ಏ ಏ ಏ ಏ ಹೊಡಿ ಹುಷಾರ, ಮೇಲೆ ಅವನೇ ಭಯ ಬೀಳ್ತಾನೆ.
ಎಲ್ಲಿ ರೊನಾಲ್ಡೋ ಇದ್ದಾರ ಅಲ್ಲಿ?
ಗಿರಿ ಗಿರಿ ಬಾಲ್ ಹೊಡಿ ಬಾ ಇಲ್ಲಿ.
ಬಾಲ್ ಹೊಡಿ ಬರ ಇಲ್ಲಿ, ಹೊಡಿ ಬರ ಇಲ್ಲಿ,
ಇಲ್ಲಿ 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 ಬರ ಇಲ್ಲಿ. ಅದು ಬಾಲ್ ಹೊಡಿಯ ಅಲ್ಲಿ, ಗೋಲ್ ಹೊಡಿಯ, ಹೊಡಿ ಹೊಡಿ.
ಗೋಲ್ ಹೊಡಿ ಬರ.
ಏಯ್ ವಾವ್, ಏ ರೊನಾಲ್ಡೋ ಮೈ ಮೇಲೆ ಬಂದ್ಬಿಟ್ಟವನೆ.
ಇರಿ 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 ಇರಿ, ಒಂದು ಗೋಲ್ ಹೊಡೆದ್ಬಿಟ್ಟು ರೊನಾಲ್ಡೋ ಥರ ಒಂದು ಪೋಸ್ ಕೊಡ್ತೀನಿ ಹೋಗಿ.
ಬರ ಈ ಕಡೆ. ಹಾ, ಇವನ್ ಆಚೆ ಹೊಡ್ದವನು. ನೋಡಿಯಮ್ಮ. ಹಾ
ರೊನಾಲ್ಡೋ ಬರ್ಬೇಕಂಗೆ.
ವಾವ್, ಏನು ರೊನಾಲ್ಡೋ ಮೀರಿಸ್ತೀಯಾ? ನೆಕ್ಸ್ಟ್ ನೆಕ್ಸ್ಟ್ ಹಂಗೆ ಬಾ, ಇಲ್ಲಿ ಯಾರು ನೋಡೋಣ. ರೊನಾಲ್ಡೋ ಇಲ್ಲಿ ಇಲ್ಲಿ ಸಚಿನ್ ತೆಂಡೂಲ್ಕರ್. ಅದ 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 ಈ ಕಡೆ ಕೊಹ್ಲಿ, ನಮ್ಮ RCB Kohli. ಇವರು ಟೈಗರ್ ವುಡ್ ಇರ್ಬೇಕು ಇವರು,
The king.
The king. ಇಲ್ಲಿ ಟೈಗರ್ ವುಡ್,
ಇಲ್ಲಿ ಇಷ್ಟುದ್ದವನೇ.
ಟೈಗರ್ ವುಡ್. ಇವ್ರು ಯಾರು ಗೊತ್ತಾ? ಸರೀನಾ ವಿಲಿಯಮ್ಸ್. ಏನೋ ಏನೋ ಕಂದ ಕಿತ್ಕರ ಬಾಲ್ ಕಿತ್ಕರ ಅವನ ಹತ್ರ ಫಸ್ಟ್. ನಡಿ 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 ನಡಿ. ಏಯ್ ಗಿರಿ, ಚಾಕಿ ಚೈನ್ ಇಲ್ಲಿ ಬಾ, ಮುಂದೆ ಹೋಗು ಮುಂದೆ ಹೋಗು.
ಏಯ್ ಹಾ, ಏಯ್ ಬ್ರೂಸ್ಲಿ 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 ಮಗ.
ಮುಂದೆ ಬಾ ಮುಂದೆ ಬಾ, ಕಾಲ್ ಬಗ್ಗು.
ಆಗಲ್ಲ ಎಲ್ಲ ಹಂಗೆಲ್ಲ ಮಾಡಕತ್ತದ.
ನಡಿ ನಡಿ ನಡಿ. ಈ ಅಮ್ಮ
ಎತ್ಬಿಡೋಳು ತಲೆ.
ಅಕ್ಕ ಹುಷಾರಾಗಿರ್ಬೇಕು ನಿಮ್ಮ ಹತ್ರ. ಹೇಯ್ ಗಿರಿ, ಹೇ ಯಾವ ಡೇಟ್ ಮಾ? ಡೇಟಿಂಗ್ ಹೋಗು, ಡೇಟಿಂಗ್ ಹೋಗೋ, ಡೇಟಿಂಗ್ ಹೋಗೋ. ಈ ಥರ ಯಾರಿಗುಂಟು ಯಾರಿಗಿಲ್ಲ, ಹೋಗೋ ಡೇಟಿಂಗ್ ಹೋಗೋ, ಕುತ್ಕೊಳ್ಳೋ, ಹೋಗ ಹೋಗಿ ಕುತ್ಕೋ, ಹೋಗಲಿ ಡೇಟಿಂಗ್ ಮಾಡೋ.
ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ಯಾ?
ವಾವ್ ಗಿರಿ, ತಿನ್ಸು ಏನಾದ್ರು ತಿನ್ಸಮ್ಮ. ಇವಮ್ಮನ ಯಾರು? ಓ ಇದು ರಿತಿಕ್ ರೋಷನ್ ಸಿನಿಮಾ ಐತಲ್ಲ ಅದಿದು, ಜಾದು ಜಾದು. ಓ ಅರ್ನಾಲ್ಡ್, ನಾ ಇಲ್ಲಿ ಫೋಟೋ ತೆಗ್ಸ್ಕೊಂಡ್ಲೇಬೇಕು. ಇವನ್ ಜಸ್ಟಿನ್ ಬೀಬರ್ ತಾನೆ ಇವನು? ಹಾ ಹೋಗಮ್ಮ ಹೋಗಮ್ಮ, ಮುನ್ ವಾಕ್ ಮಾಡಮ್ಮ.
ಬರ, ಮೂನ್ ವಾಕ್ ಮಾಡ, ಮೂನ್ ವಾಕ್, ಮೂನ್ ವಾಕ್.
ಸೋಮಣ್ಣ ಮೂನ್ ವಾಕ್ ಬಂದೆ ನಮ್ ಸೇರಿಲ್ಲಪ್ಪ.
ಅಲ್ಲಿ ಹೋಗೋಣ, ಅಲ್ಲಿ ನಾವು.
ಇವಾಗ ಒಂದು ಹೊಸದಾಗಿ ಟ್ರೆಂಡ್ ಆಗ್ತಾ ಇದಲ್ಲ.
ಏಯ್, ನಮ್ಮ ಉಪೇಂದ್ರ ಸ್ಟೈಲ್ ಮಾಡ್ರ.
ಬಾಣ ಬಾಣ
ಏ, ನಮ್ಮ ಉಪೇಂದ್ರ ಸ್ಟೈಲು, ಉಪೇಂದ್ರ, ಉಪೇಂದ್ರ
ಬಾಣ ಮಾಡೋಣ, ಮೂನ್ ವಾಕ್ ಮಾಡೋಣ.
ಮಾಡ್ರ ಮಾಡ್ರ. ಓ, ಬೇಳೂರು ಬಾಲೆ, ಬೇಳೂರು ಶಿಲೆ ಬಾಲೆ.
ಸ್ಟೆಪ್ ಹಾಕೋಣ ಹಂಗೆ ಬಾಣ.
ಹಂಗ ಹಂಗ ಅಲ್ಲಿ ಅಲ್ಲಿ ಬರ, ಅಲ್ಲಿ ಮೇಲೆ ಬರ. ಇಲ್ವಾ ಇಲ್ಲಿ ನಮ್ಮ ಕೊಹ್ಲಿ ಹೆಂಡತಿ. ವಾವ್, ನೋಡ್ರ ನೋಡ್ರ ನೋಡ್ರ, ಎಷ್ಟು ಚಂದ. Wow, cool. ಗಿರಿ ಗಿರಿ, ಏ ಗಿರಿ ಬೈಲಿ. ಇವನ್ ಯಾರು ಗೊತ್ತಾ ಇವನು? ಇವನ್ ಯಾರು ಗೊತ್ತಾ ಇವನು?
ಯಾರ ಗೊತ್ತಿಲ್ಲ ಪೌ.
ಇಲ್ಲಿ ನೋಡ್ ಬೈಲಿ.
ಏನಿದು? ಜಾನಿ ದಿಪ್ಪ, ಜಾನಿ ಡೆಪ್ಪ,
ಹಾ ಹಾ, ಗೊತ್ತಾಯ್ತು ಯಾರು ಅಂತ? ಕಾಗೆ ಪ್ರತಾಪ್ ಆಡ್ಸದ್ನಲ್ಲ, ಜಾನಿ ಡೆಪ್ ಗೊತ್ತೇನ್?
ಡ್ರೋನ್ ಪ್ರತಾಪ್.
ಡ್ರೋನ್ ಪ್ರತಾಪ್. ಹಾ,
ಹಾ, ಓ ಜಾನಿ ದಿಪ್ ಗೊತ್ತಾ ನಿಮ್ಗೆ? ಹಾ, ನೀವು ಮೀಟ್ ಮಾಡಿದ್ದೀರಾ? ಏನ್ ಹೇಳಿದ್ರು ಗೊತ್ತಾ ನಂಗೆ?
ಅವರೇ ಇದು.
ಹಾ ಹಾ,
ಕೊನೆಗೆ ನೋಡ್ಕೊಂಬಿಡಿ ಫ್ರೆಂಡ್ಸ್, ಜಾನಿ ಡೆಪ್ನ.
ಅವ್ರೇನ ಅವ್ರೇನ ಇದು? ಇದೇನಾ ಇವ್ರೇನಾ?
ಅವನು ಫಾರ್ಮುಲಾ 1 ರೇಸ್ ಕಾರ್ ನೋಡಿ ಫ್ರೆಂಡ್ಸ್. ಡೈರೆಕ್ಟ್ ಆಗಂತ ನೋಡೋಕ್ಕಾಗಲ್ಲ, ಇಲ್ಲ ನೋಡಿ ಸೇಮ್ ಟು ಸೇಮ್ ಅದೇ ಎರಡಿದಾವೆ.
Start camera action.
Action.
ಗೆಳೆಯರೇ, ಸೆಂಟೋಸಾ ಐಲ್ಯಾಂಡ್ ಫುಲ್ಲು ನೋಡ್ಕೊಂಡು ಈಗ ಕೊನೆ ಹಂತಕ್ಕೆ ಬಂದಿದ್ದೀವಿ.
ಫುಲ್ ಎಲ್ಲ ಸೆಂಟೋಸ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಕೇಬಲ್ ಕಾರು, ಅದೇನದು ಬಲೂನ್ ಮೇಲ್ಕ್ ಹೋಗಿದ್ದು ಅಲೆಕ್ಸಾನ,
ಇಲ್ಲಿ sky ಲೆಕ್ಸ
Alex, sky Alex,
sky Alexa, ಆಮೇಲೆ ಇನ್ನೊಂದು ಯಾವ್ದದು, ಹಾಂ ಅದು ಫುಲ್ ಎಲ್ಲ ಒಂದು ರೌಂಡ್ ಹಾಕಿದ್ರೆ ಒಳಗಡೆ ಫುಲ್ ಹಾಲಿವುಡ್ಡೇ ಇದೆ.
ಮಟನ ಡಿಲೆಕ್ಸ ಏನೋ.
ಅಲ್ಲಿ ಯಾವ್ದು ಅಣ್ಣದು, ಬಾಲಿವುಡ್ಡಾ?
ಹಾಲಿವುಡ್ಡು, ಬಾಲಿವುಡ್ಡು,
ಬಾಲಿವುಡ್ ಹಾಲಿವುಡ್ ಎರಡೂ ಇದೆ.
ಹಾಲಿವುಡ್ಡು, ಬಾಲಿವುಡ್ಡು, ಟಾಲಿವುಡ್ಡು ಇವರೇ ಅವರೇ, ನಮ್ಮವರಂತೂ ಯಾರೂ ಇಲ್ಲ.
ಟಾಲಿವುಡ್ಡು.
ಹಾಂ, ನಾವು ರಾಕಿ ಭಾಯ್ ಇರ್ತಾರೆ ಅಂತ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರಿ ಒಳಗಡೆ.
ಮಹಾತ್ಮ ಗಾಂಧಿ ಬೇರೆ ಅವರೇ.
ಹಾಂ, ಮಹಾತ್ಮ ಗಾಂಧಿ ಇದ್ದಾರೆ, ನಮ್ಮ ಪ್ರೈಮ್ ಮಿನಿಸ್ಟ್ರ್ ಇದ್ದರು. ಹಾಂ, ಎಲ್ಲ ನೋಡಿಕೊಂಡು ಬಂದ್ವಿ. ಬಂದು ಇವಾಗ ಲಾಸ್ಟಲ್ಲಿ ಬೀಚ್ ಹತ್ರ ಬಂದಿದ್ದೀವಿ. ಬೀಚ್ ಹತ್ರ ಎಲ್ಲ ನೋಡಿಕೊಂಡು ಇಲ್ಲೆಲ್ಲ ಓಡಾಡಿಕೊಂಡು ಇವಾಗ ನೆಕ್ಸ್ಟ್ ಗಾಡಿ ಬರುತ್ತೆ, ಗಾಡಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಹೋಗೋದು ರೂಮ್ಗೆ ಅಷ್ಟೇ.
ಹಾಂ,
ಇನ್ನು ಸಿಂಗಾಪುರ ಎಲ್ಲ ಮುಗೀತು. ಇನ್ನು
ನಾಳೆ.
ಇನ್ನು ನಾಳೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಭಾನುವಾರ ಕ್ರೂಸ್ಗೆ ಹೋಗೋದು.
ನಾಳೆ ಭಾನುವಾರ ಕ್ರೂಸಲ್ಲಿ ಫುಲ್ 2 ದಿನ ಇರೋದು.
ಕ್ರೂಸಲ್ಲಿ 2 ದಿನ ಮಜಾ ಮಾಡು.
ಮಜಾ ಮಾಡು, ಊಟ ಮಾಡು, ನಿದ್ದೆ ಮಾಡು, ಫೋಟೋ ಹಿಡ್ಕ.
ಹ್ಞೂ ಸರಿ, ಬಾಯ್.
ಬಾಯ್.
ಬಾಯ್ ಎಲ್ಲ ಬಾಯ್ ಮಾಡಿರಿ, ಬಾಯ್ ಮಾಡಿರಿ. ನಾನು ಎಂಡ್ ಮಾಡಬೇಡ ಅಲ್ಲ, ಬಾಯ್ ಮಾಡಿರಿ ಎಲ್ಲರೂ, ಬಾಯ್ ಮಾಡಿರಿ. ದಯವಿಟ್ಟು ಎಲ್ಲರೂ ನಮ್ಮ ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಗೇನು ಅನಿಸಿಕೆ ಅನಿಸುತ್ತೋ ಅದನ್ನು ಹೇಳಿ. ಏನಾದರೂ ತಪ್ಪಿದ್ರೆ ಹೇಳಿ, ಆಯಿತಾ? ಹಂಗಂತ ಬೈಬೇಡಿ, ಏನು ತಪ್ಪಿದೆ ಅದನ್ನು ಮಾತ್ರ ಹೇಳಿ.
ಸರಿ,
ಹಾಂ, ಎಲ್ಲರಿಗೂ ಬಾಯ್.
ಬಾಯ್.
ಬಾಯ್ ಅಣ್ಣ. ಕೈ ಎತ್ತಕ್ಕೆ ಏನು ಕೈಯಾಗ ಉಂಗುರು ತೂಕನಾ? ಕೆಜಿ ಗಟ್ಟಲೆ ಇದೆಯಾ? ಅದಕ್ಕೆ ಕೈ ಎತ್ತಕ್ಕೆ ಕಷ್ಟ ಆಗ್ಬಿಟ್ಟೈತೆ ನಿಂಗೆ. ಹೋಗ್ಲಿ, ಬಾಯ್ ಮಾಡಿ ಇವಾಗಾದ್ರು.
ಎಂಡ್ ಥಮ್ಸ್ ಅಪ್ ಕೊಡೋಣ ಒಂದು. ಅಲ್ಲಿ ಹೇಳ್ತಾರೆ ಥಮ್ಸ್ ಪ್ಲೀಸ್. <laughs>